ಎಲ್ಲರಿಗೂ ನಮಸ್ಕಾರ. ನಾನು ಸುಪ್ರಿಯಾ. ಕನ್ನಡದ ದಲಿತ ಸಾಹಿತ್ಯವನ್ನು ಪ್ರಜ್ಞಾಪೂರ್ವಕವಾಗಿ ಹೊಸ ಹಾದಿಗೆ ಹಚ್ಚಿದ ವಿದ್ವಾಂಸರೆಂದರೆ ಅದು ದೇವನೂರು ಮಹಾದೇವ ಅವರು. ಅವರ ಬರವಣಿಗೆಗಳಲ್ಲಿ ಶೋಷಿತರ ನೋವು, ಅನ್ಯಾಯಕ್ಕಾಗಿ ಕಂಬನಿ ಮತ್ತು ಬದಲಾವಣೆಯ ಧ್ವನಿ ಇವೆಲ್ಲವೂ ಸ್ಪಷ್ಟವಾಗಿ ಕೇಳಿಬರುತ್ತದೆ. ಸಾಹಿತ್ಯವು ಕೇವಲ ಓದಿಗಾಗಿ ಅಲ್ಲ, ಶೋಷ ಅದು ಶೋಷಿತನ ಪ್ರಾಣದ ಮೊರೆ. ಈ ಚಿಂತನೆ ಇವರ ಸಾಹಿತ್ಯದ ಮೂಲ ಶಕ್ತಿ. ಇವರು ಒಬ್ಬ ವಿನಯಶೀಲ ಬಂಡಾಯಗಾರ, ಅಹಿಂಸಾವಾದದ ಕಟ್ಟಾ ಪ್ರತಿಪಾದಕರಾದ ಇವರನ್ನು ಕೇವಲ ದಲಿತ ಲೇಖಕರೆಂದು ಯಾರೂ ಗುರುತಿಸಬೇಕಿಲ್ಲ. ಅವರ ಬರವಣಿಗೆ ಈ ಹಣೆಪಟ್ಟಿಯನ್ನು ಮೀರಿ ಬೆಳೆದಿದೆ. ಇದುವರೆಗೂ ಇವರು ಬರೆದಿರುವುದು ಗಾತ್ರದ ದೃಷ್ಟಿಯಿಂದ ತುಂಬ ಕಡಿಮೆ. ಆದರೆ ಅವರು ಎಷ್ಟು ಸಾಂದ್ರವಾಗಿ, ಗುಣಾತ್ಮಕವಾಗಿ ಬರೆಯುತ್ತಾರೆಂದರೆ ಅವರೀಗ ಆಧುನಿಕ ಕನ್ನಡ ಸಾಹಿತ್ಯದ ಪ್ರಧಾನ ಧಾರೆಗೆ ಈಗಾಗಲೇ ಸೇರಿ ಹೋಗಿದ್ದಾರೆ. ಇವರು ಒಬ್ಬರು ದಲಿತ ಲೇಖಕರಾದ್ದರಿಂದ ಇವರ ಇವರ ಬರಹಗಳು ಆಡುಭಾಷೆಗಳಲ್ಲಿಯೇ ಬರೆದು ಓದುಗರನ್ನು ಆಕರ್ಷಿಸುತ್ತವೆ. ಇವರ ಒಂದು ಲೇಖನ ಕುಸುಮಬಾಲೆ. ಅಬ್ಬಾ, ಎಷ್ಟು ಬಾರಿ ಓದಿದರೂ ಮತ್ತೆ ಮತ್ತೆ ಓದಬೇಕೆನಿಸಿಕೊಳ್ಳುವಂತೆ ಬೆನ್ನು ಹತ್ತಿಸಿಕೊಂಡು ಬೇರೊಂದು ರೀತಿಯ ಆಯಾಮವನ್ನೇ ಸೃಷ್ಟಿಸಿಬಿಡುತ್ತದೆ. ಇಲ್ಲಿ ಅವರು ದಲಿತರ ದಿನನಿತ್ಯದ ಬದುಕಿನ ವರ್ತಮಾನ, ಅವರ ಸಂಘರ್ಷಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಲೇಖನವು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪ್ರಕಟಿಸಲಾಗಿದ್ದು, ಇದು ದಲಿತ ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾದಂಬರಿಯಾಗಿದೆ. ಇದು ಸಾಂಪ್ರದಾಯಿಕ ಕತೆಗಾರಿಕೆಗೆ ಸವಾಲು ಹಾಕಿದ್ದಷ್ಟೇ ಅಲ್ಲದೆ ಸಾಮಾಜಿಕ ನ್ಯಾಯದ ಚೇತನಕ್ಕೆ ಸಾಹಿತ್ಯದ ರೂಪ ನೀಡಿದೆ. ಅದರ ಶೈಲಿ, ನಿರೂಪಣೆ ಮತ್ತು ಜಾತಿ ವಿರೋಧಿ ಧ್ವನಿ ಇವು ಅದನ್ನು ಅನನ್ಯವಾಗಿಸುತ್ತದೆ. ಈ ಲೇಖನದಲ್ಲಿ ಕಾವ್ಯಮಯ ಭಾಷೆಯ ಬಳಕೆ, ಗ್ರಾಮೀಣ ಸಂಸ್ಕೃತಿಯ ಬಿಂಬ, ಅಂತ್ಯವಿಲ್ಲದ ವಸ್ತುಗಳಿಗೂ ಜೀವ ನೀಡಿ ಅವುಗಳ ಮೂಲಕ ಕತೆ ಹೇಳುವುದು, ಹೀಗೆ ಬರವಣಿಗೆಯಲ್ಲಿ ವಿಶಿಷ್ಟ ಕಲೆಗಳನ್ನು ಕರಗತ ಮಾಡಿಕೊಂಡ ದೇವನೂರು ಮಹಾದೇವ ಅವರ ಪುಸ್ತಕಗಳು ಓದುಗರನ್ನು ಸೆಳೆಯುವಂತೆ ಮಾಡುತ್ತದೆ. ಅತ್ಯಂತ ಸೂಕ್ಷ್ಮ ವಿಚಾರಗಳನ್ನು ಓದುಗರಿಗೆ ಅಷ್ಟೇ ಸಜ್ಜನಿಕೆಯಿಂದ ಅವಲೋಕಿಸುವಂತೆ ಮಾಡುತ್ತಾ, ಎಚ್ಚರಿಸುತ್ತಾ ಸಾಗುವ ಹಾದಿಯೇ ಈ ಲೇಖನವಾಗಿದೆ. ಇವರ ಬರಹದಲ್ಲಿ ಅದ್ಭುತ ಅನಿಸುವುದೆಂದರೆ ಅನಗತ್ಯ ವಸ್ತುಗಳನ್ನು ಬಳಸಿ ಪ್ರಮುಖ ಪಾತ್ರವಾಗಿ ಸೃಷ್ಟಿಸುವುದು. ಉದಾಹರಣೆಗೆ, ಲಾಂಟೀನು ಬತ್ತಿ ಎತ್ತರಿಸಿ ಮಿನುಗುಡು ಬೆಳಕು ದೊಡ್ಡದಾಗಿಸಿದನು. ಆ ಬೆಳಕುವು ತನ್ನ ಶಕ್ತಿ ಮೀರಿ ಹಬ್ಬಿಯು ಕಣ್ಗಳು ಓಡಿಸಿದಷ್ಟು ಇನ್ನೂವೀ ಕಂಡು ಬರುತ್ತಿದ್ದ ಆ ಒಂದೂರಷ್ಟಿದ್ದ ಹಟ್ಟಿಯ ಒಕ್ಕಡ ಮೂಲೆನಾರೂ ತಲುಪಲು ಅದಕ್ಕಾಗದೆ ಎದುಸುರಾಗಿ ನಿಂತಿತು. ಇಲ್ಲಿ ಅಜೀವ ವಸ್ತುಗಳಿಗೆ ಜೀವ ಇದ್ದಿದ್ದರೆ ಅದರ ಅಂತರಂಗ ಏನಾಗಿರಬಹುದು ಎಂದು ವಿಶ್ಲೇಷಿಸಿದ್ದಾರೆ. ಈ ರೀತಿಯ ಬರಹ ಆ ಸನ್ನಿವೇಶದಲ್ಲಿ ನಮಗೆ ಕ್ಷಣಮಾತ್ರದಲ್ಲಿ ಆಪ್ತವೆನಿಸಿ ಲೀನವಾಗಿ ಹೋಗುವಂತೆ ಮಾಡುತ್ತದೆ. ಇನ್ನೊಂದು ಉದಾಹರಣೆ, ಆಗಲೀಗ ಹಟ್ಟಿಯ ಒಳಗಿದ್ದೂ ಇದ್ದು ಬೇಜಾರು ತುಂಬ್ಕಂಡಿದ್ದ ಕತ್ತಲು ಬಾಗಲು ತೆಗೆಯುವುದನ್ನೇ ಕಾಯುತ್ತಿದ್ದು ಹೊರ ಬಂದುದೇ ಉಸುರು ಬಿಡಲು, ಹಾಗೆಯೇ ಹಟ್ಟಿಯ ಹೊರಗಿದ್ದ ಕತ್ತಲುಗೂ ತಾನೂ ಒಂದ್ಸಲ ಹಟ್ಟಿಯ ಒಳಚಂದ್ವ ನೋಡುವ ಅನಿಸಿ ಅದೋ ಒಳಬಂತು. ಇದರ ಸಾರಾಂಶವೆಂದರೆ ಇಲ್ಲಿ ಕತ್ತಲೆಗೂ ಜೀವ ಇದೆ, ಅದು ಒಳಗಿದ್ದೂ ಬೇಸರ ಆಗಿದೆ, ಹೊರಬಂದರೆ ನಿರಾಳವಾಗುತ್ತದೆ. ಹೊರಗಡೆಯ ಕತ್ತಲೆಗೆ ಒಳಗೆ ಹೋಗುವ ಕುತೂಹಲ ಇದೆ. ಈ ಸಾಲು ಓದುವಷ್ಟರಲ್ಲಿ ಕತ್ತಲು ಅನ್ನುವಂಥದ್ದು ಪಾತ್ರವೆಂಬಂತೆ ಭಾಸವಾಗುತ್ತದೆ. ಅಷ್ಟು ವಿಭಿನ್ನ ರೀತಿಯಲ್ಲಿ ಈ ಲೇಖಕರು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಮಂಚ ಮತ್ತು ಜೀವಾತ್ಮನ ಮಾತುಕತೆಯ ಸನ್ನಿವೇಶವೊಂದು ಒದಗಿ ಬರುತ್ತದೆ. ಮಂಚ ಕೇವಲ ಮಂಚವಲ್ಲದೆ ಮೇನಕೆಯೋ ಊರ್ವಶಿಯೋ ಅನ್ನಿಸಿಬಿಡುತ್ತದೆ. ಕಾರಣ ಈ ಭಾಷೆಯಲ್ಲಿ ಬಣ್ಣಿಸಿರುವ ವೈಯಾರ, ನಾಚಿಕೆ ಮತ್ತು ಬಿನ್ನಾಣ. ಒಮ್ಮೆ ಈ ಮಹಾಪುಸ್ತಕವನ್ನು ಓದಿದರೆ ಸಮುದ್ರ ನೋಡಿದಂತೆ ಭಾಸವಾಗುತ್ತದೆ. ಮತ್ತೊಮ್ಮೆ ಓದಿದಾಗ ಸಮುದ್ರದಲ್ಲಿ ಈಜಾಡುವಂತೆ ಅನುಭವ ನೀಡುತ್ತದೆ. ಈಗ ಎಷ್ಟು ಬಾರಿ ಓದಿದರೂ ಮತ್ತಿನ್ನೇನೋ ಸೂಕ್ಷ್ಮ ವಿಷಯಗಳನ್ನು ಅಗಾಧ ರೀತಿಯಲ್ಲಿ ತೆರೆದಿಡುತ್ತದೆ. ಇವರ ಈ ಬರವಣಿಗೆಯ ಶೈಲಿಯ ವಿಶೇಷತೆ ಒಂದು ಕಡೆಯಾದರೆ ಆ ಬರವಣಿಗೆಯ ಮೂಲಕ ಸಮಾಜಕ್ಕೆ ಹಿಡಿದ ಕನ್ನಡಿ ಇನ್ನೊಂದು ಕಡೆಯಾಗಿದೆ. ಸಮಾಜದಲ್ಲಿ ದಲಿತ ಹೆಣ್ಣು ಮಕ್ಕಳಿಗೆ ಆಗುವ ಶೋಷಣೆ, ಅವಳ ದೇಹದ ಮೇಲಿನ ಸಮಾಜದ ಹಕ್ಕು ಇಂತಹ ಶೋಷಿತರಾದ ವಿಷಯಗಳನ್ನು ಈ ಪುಸ್ತಕ ಎತ್ತಿ ಹಿಡಿಯುತ್ತದೆ. ಕುಸುಮಾ ಎಂಬ ಪಾತ್ರಧಾರಿ ಚನ್ನನ ಪ್ರೀತಿಯಲ್ಲಿ ನಿರೀಕ್ಷೆ ಇದ್ದರೂ ಅವನೂ ಸಹ ಜಾತಿಯ ಭೀತಿಯಿಂದ ಮೌನನಾಗುತ್ತಾನೆ. ಕೊನೆಗೆ ಈ ಅಂತರ್ಜಾತೀಯ ಪ್ರೀತಿಯಿಂದಲೇ ಜಾತಿಯ ಹೆಸರಲ್ಲಿ ಚನ್ನನ ಕೊಲೆಯಾಗುವುದು. ಹೀಗೆ ಈ ಲೇಖನ ಕೇವಲ ಕುಸುಮಾಳ ಕತೆ ಹೇಳಿಲ್ಲ, ಬದಲಿಗೆ ಎಷ್ಟೋ ಹೆಣ್ಣು ಮಕ್ಕಳ ನೋವಿನ ಕತೆಗಳನ್ನು ಸಾರಿ ಹೇಳಿದೆ. ಈ ಎಲ್ಲ ಕಾರಣಗಳಿಂದಲೇ ಈ ಪುಸ್ತಕ ಈಗಲೂ ಪ್ರಸ್ತುತವೆನಿಸುತ್ತದೆ. ಈ ಮೂಲಕ ಲೇಖಕರು ಕಾದಂಬರಿ ಒಂದು ಪ್ರತಿರೋಧದ ಸಾಧನ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.